ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ನಮ್ಮ ಚಾನಲ್ಗೆ ಸ್ವಾಗತ. ಮತ್ತೊಮ್ಮೆ ಈ ಗಿಡದ ಅಪ್ಡೇಟನ್ನು ಕೂಡ ಕೊಟ್ಟಿದ್ದೀನಿ. ಮೆಣಸಿನ ಗಿಡ ಹೋದ ವಾರ ಒಂದು ಅಪ್ಡೇಟ್ ಕೊಡ ಕಳಿಸಿದ್ದೆ. ನೀವು ನೋಡ್ಬೋದು ಈಗ ಮೆಣಸಿನಕಾಯಿಗಳು ಎಷ್ಟು ದಪ್ಪ ಆಗಿದ್ದಾವೆ ಅಂತೇಳಿ. ಇದು ಜಸ್ಟ್ ಒಂದು ವಾರದಲ್ಲಿ ಆಗಿರೋ ಚೇಂಜಸ್ಸು. ಈ ಮೆಣಸಿನಕಾಯಿಗಳು ನೋಡಿದರೆ ಆ್ಯಕ್ಚುಲಿ ಬದನೆಕಾಯಿಗಿನ್ನ ತುಂಬ ದೊಡ್ಡದಾಗಿದ್ದಾವೆ. ನೋಡಿ ಎಷ್ಟು ಕಾಯಿ ಬಿಟ್ಟಿದೆ ಅಂತ ಗಿಡ ಫುಲ್ಲು ಮೈ ತುಂಬ ಕಾಯಿ ಬಿಟ್ಟಿದೆ. ಎಲ್ಲ ಕಡೆನೂ ಕಾಯಿಗಳಿದ್ದಾವೆ, ನೀವು ನೋಡ್ಬೋದು. ಕೆಳಗಡೆ ಎಲ್ಲ ಫುಲ್ಲು ಕಾಯಿಗಳಿದೆ, ತುಂಬ ಕಾಯಿ ಬಿಟ್ಟಿದೆ. ಮತ್ತು ಗಿಡನೂ ಇನ್ನೂ ಬೆಳೀತಾ ಇದೆ ತುಂಬ ಚೆನ್ನಾಗಿ. ಸದ್ಯದಲ್ಲೇ ಕಾಯಿಗಳನ್ನು ಹಾರ್ವೆಸ್ಟ್ ಮಾಡ್ತೀವಿ, ಅದರದ್ದು ಅಪ್ಡೇಟನ್ನು ಕೊಡ್ತೀನಿ. ವಿಡಿಯೋ ನೋಡ್ತಾ ಇರಿ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much. Bye bye.